ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸುಮಾರು ಚಾನಲ್ಗೆ ವಿಡಿಯೋ ಹಾಕಿ ಆಲ್ಮೋಸ್ಟ್ ಒಂದು ಒಂದು ವಾರ ಆಗೋಯಿತು, ವಿಡಿಯೋನೇ ಮಾಡೋಕ್ಕಾಗಿರಲಿಲ್ಲ ಸ್ನೇಹಿತರೆ. ಯಾಕೆಂದರೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು, ಜೊತೆಗೆ ಟೆರೆಸಿಗೆ ಬರೋಕ್ಕೂ ಆಗ್ತಿರ್ಲಿಲ್ಲ, ಒಂದಷ್ಟು ಬೇರೆ ಬೇರೆ ಕೆಲಸಗಳಿದ್ದಿದ್ದರಿಂದ ಮಾಡೋಕ್ಕಾಗಿರಲಿಲ್ಲ, ನನಗೂ ಹುಷಾರಿರಲಿಲ್ಲ. ಇಲ್ಲಿ ನೋಡಿ, ಒಂದು ವಾರ ಆಯ್ತಲ್ವ ನಾನು ವಿಡಿಯೋ ಮಾಡಿ. ಎಷ್ಟು ಚೆನ್ನಾಗಿ ಗಿಡದಲ್ಲಿ ಫುಲ್ಲು ಕಿತ್ತಳೆ ಗಿಡದಲ್ಲಿ ಸಿಕ್ಕಾಪಟ್ಟೆ ಹೂವು, ಮತ್ತು ಇಲ್ಲಿ ನೋಡಿ ಹಣ್ಣಾಗ್ತಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಫುಲ್ ಕಲರ್ ಆಗ್ತಾಯಿದೆ ಇದು ಏನು ಆರೆಂಜು. ಮತ್ತು ಇದರಲ್ಲೂ ಕೂಡ ಸುಮಾರು ಒಳಗೇನೆ ಸಿಕ್ಕಾಪಟ್ಟೆ ಹಣ್ಣುಗಳಾಗ್ತಾ ಇದ್ದಾವೆ. ತೋರಿಸ್ತೀನಿ ನಿಮಗೆ ನಾನು. ಇಲ್ಲಿ ನೋಡಿ, ಒಳಗಡೆ ಕಾಯಿ ಆಗ್ತಾಯಿದೆ. ಆಮೇಲೆ ಇಲ್ಲೆಲ್ಲ ಹೊಸ ಹೊಸ ಹೂಗಳು ಬಿಡ್ತಾ ಇದ್ದಾವೆ. ಇವತ್ತು ನಾನು ಇವತ್ತಿನ ವಿಡಿಯೋದಲ್ಲಿ ಅಂದರೆ ಫರ್ಟಿಲೈಸರು ತುಂಬ ದಿನ ಆಗಿತ್ತು ಕೊಟ್ಟು ನಾನು. ಇಲ್ಲಿ ನೋಡಿ, ಎಲ್ಲ ಫುಲ್ ಕಲರ್ ಚೇಂಜ್ ಆಗ್ತಾ ಇದ್ದಾವೆ. ಫರ್ಟಿಲೈಸರು ಅಂದರೆ ಬನಾನಾ ಫರ್ಟಿಲೈಸರ್ನ ಇವತ್ತು ಕೊಡೋಣ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಇಲ್ಲಿ ನೋಡಿ, ಸೀಬೆಹಣ್ಣು ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ತೆಗಿಬೇಕು, ಅದನ್ನು ಹಣ್ಣಾಗಿದೆ. ಮತ್ತು ನೋಡಿ, ವಾಟರ್ ಆ್ಯಪಲ್ ಗಿಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಈ ಸಲ, ಫುಲ್ ಮರದ ಥರ ಆಗ್ಬಿಟ್ಟದೆ. ಮತ್ತು ದಾಳಿಂಬೆನೂ ಅಷ್ಟೇ ನೋಡಿ, ಸಿಕ್ಕಾಪಟ್ಟೆ ದಾಳಿಂಬೆಗಳು ಬಂದಿದ್ದಾವೆ ಈ ಸಲ. ಅಂದರೆ ಹೂವು ಆಗ್ತವೆ, ಉದುರೋಗ್ತವೆ, ಕೆಲವೊಂದಷ್ಟು ಉಳಿತವೆ, ಕೆಲವೊಂದಷ್ಟು ಉದುರೋಗುತ್ತೆ ಸ್ನೇಹಿತರೆ. ಹಾಗಾಗಿ ಸುಮಾರು ದಿನ ಆಗಿತ್ತು ನಾನು ಫರ್ಟಿಲೈಸರ್ ಕೊಟ್ಟು, ಹಾಗಾಗಿ ಇವತ್ತು ಫರ್ಟಿಲೈಸರ್ ಕೊಡೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಕೊನೆ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ದ್ರಾಕ್ಷಿ ಗೊಂಚಲು ತುಂಬ ಸಣ್ಣ ಇದೆ ಹಣ್ಣು. ನೋಡೋಣ ಇದು ಕಲರ್ ಚೇಂಜ್ ಆಗುತ್ತೋ ಏನು, ಅಥವಾ ಗ್ರೀನ್ ಇರುತ್ತೋ ಬ್ಲ್ಯಾಕ್ ಆಗುತ್ತೋ ಯಾವುದು ಅಂತ ಇನ್ನೂ ಗೊತ್ತಿಲ್ಲ, ನೋಡೋಣ ಬನ್ನಿ. ಈಗ ನಾನು ಬನಾನಾ ಫರ್ಟಿಲೈಸರ್ನ ಗಿಡಕ್ಕೆ ಕೊಡ್ತೀನಿ. ಇದು ನೋಡಿ, ಗಿಡದಲ್ಲಿ ಒಂದೇ ಒಂದು ಎಲೆ ಎಲ್ಲ ಕಟ್ ಮಾಡಿಬಿಟ್ಟಿದ್ದೆ ನಾನು ಅವತ್ತು. ಈಗ ಫುಲ್ ಎಲ್ಲ ಇದರಲ್ಲಿ ಹೂವಾಗಿ ಕಾಯಿ ಆಗ್ತಾ ಇದ್ದಾವೆ. ಮತ್ತು ಇನ್ನೊಂದು ಇಲ್ಲಿ ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿ ನೋಡಿ, ಎಷ್ಟೊಂದು ಕಾಯಿಗಳಾಗಿದ್ದಾವೆ ನೋಡಿ. ಇಲ್ಲಿ ನೋಡಿ, ಬಿಟ್ಟಂಥ ಅಷ್ಟು ಕಾಯಿಗಳು ಕಾಯಾಗಿದ್ದಾವೆ, ಅಲ್ಲ ಅಂದರೆ ಅಷ್ಟು ಹೂಗಳು ಕಾಯಾಗಿದ್ದಾವೆ. ತುಂಬ ಚೆನ್ನಾಗಿ ಗಿಡದ ತುಂಬ ಬಂದಿದೆ. ರೆಡ್ಡು ಜರಿ ಸೀಬೆ ಇದು. ತೋರಿಸ್ತೀನಿ ಇದು ಸ್ಟೆಪ್ ಬೈ ಸ್ಟೆಪ್ಪು ನಾನು ನೆಕ್ಸ್ಟು ಹೆಂಗೆಲ್ಲ ಹಣ್ಣಾಗುತ್ತೆ, ಎಷ್ಟು ದಪ್ಪ ಆಗುತ್ತೆ ಅದು ಅನ್ನೋದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ, ಬ ಇದು ಬಾಳೆ ಗಿಡ ಹಾಕಿದ್ದೆ ಅಲ್ವ ನಾನು, ಬಾಳೆ ಗಿಡನೂ ಕೂಡ ಒಂದೇ ಒಂದು ಎಲೆ ಬಂದಿದೆ. ಮತ್ತು ಪಾಟಲ್ಲಿ ಹಾಕಿರೋದು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ತೋರಿಸ್ತೀನಿ ರೀ.
ಇಲ್ಲಿ ನೋಡಿ, ಅದನ್ನು ನೆಕ್ಸ್ಟು ದೊಡ್ಡದಕ್ಕೆ ಯಾವುದಕ್ಕಾದ್ರೂ ಹಾಕಬೇಕು. ಈಗ ಸದ್ಯಕ್ಕೆ ಅದರಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಮತ್ತು ಪರಂಗಿ ಸಸಿಗಳು ನೋಡಿ, ಪರಂಗಿ ಸಸಿ, ನುಗ್ಗೆ ಸಸಿ, ಮತ್ತು ಇದು ಏನಪ್ಪ ಇದು ಫ್ಯಾಷನ್ ಫ್ರೂಟು. ಇದನ್ನು ಆ ಕಡೆ ಪಕ್ಕಕ್ಕೆ ತೆಗೆದಿಡಬೇಕು. ಬಳ್ಳಿ ಥರ ಆಗ್ತಾಯಿದೆ, ತೆಗೆದಿಡ್ತೀನಿ. ಮತ್ತು ನೋಡಿ ದ್ರಾಕ್ಷಿ ಬಳ್ಳಿ. ನಿಜ ಒಂದು ವಾರ ಸಿಕ್ಕಾಪಟ್ಟೆ ಮಳೆ, ಜೋರಾಗಿ ಮಳೆ ಬರುತ್ತೆ, ಸಣ್ಣಗೆ ಮಳೆ ಬರುತ್ತೆ, ಮೇಲೆ ಬರೋಕ್ಕೆ ಆಗ್ತಿರ್ಲಿಲ್ಲ. ಆಪಲ್ ಬೆರಿನೂ ಬರ್ತಾಯಿದೆ ನೋಡಿ, ಈಗ ಶುರು ಆಗ್ತಾಯಿದೆ. ಹೂವು ಮತ್ತು ಕಾಯಿ ಎರಡೂ ಕೂಡ ಶುರು ಆಗ್ತಾ ಇದ್ದಾವೆ. ಮತ್ತು ಶುಂಠಿ ನೋಡಿ ಇಲ್ಲಿ, ಶುಂಠಿನೂ ತುಂಬ ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ. ಹಂಗೆ ಈ ಕಡೆ ಇದು ಸಂಪಿಗೆ ಗಿಡ, ಇದು ಸಂಪಿಗೆ ಗಿಡನೂ ಕೂಡ ಬರ್ತಾ ಇದೆ. ರೆಡ್ ಸೀಬೆ ನೋಡಿ, ರೆಡ್ ಸೀಬೆನೂ ಸುಮಾರು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನೋಡಿ ಎಲ್ಲ ಫುಲ್ಲು ಹೂಗಳಾಗ್ತಾ ಇದ್ದಾವೆ, ಹೂವು ಕಾಯಿ ಆಗ್ತಾ ಇದೆ ನೋಡಿ, ಹೂಗಳು ಹೆಂಗೆ ಕಾಣಿಸ್ತಾ ಇದ್ದಾವೆ. ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇತ್ತೀಚೆಗಂತೂ ವ್ಯೂಸು ಕಮ್ಮಿ ಆಗ್ತಾಯಿದೆ, ಸಬ್ಸ್ಕ್ರೈಬರ್ಸು ಕೂಡ ಕಡಿಮೆ ಆಗ್ತಾಯಿದ್ದೀರಾ. ಅಂದರೆ ನಂದು ತಪ್ಪಿದೆ, ವಿಡಿಯೋಗಳನ್ನ ನಾನು ಕೂಡ ಸರಿಯಾಗಿ ಹಾಕ್ತಾಯಿಲ್ಲ, ಅಂದರೆ ಫ್ರೀ ಇಲ್ದಿರೋ ಕಾರಣ ಹಿಂಗೆ ಆಗ್ತಾಯಿದೆ. ನೆಕ್ಸ್ಟು ನಾನು ಮತ್ತೆ ನಾನು ಕೂಡ ವಿಡಿಯೋಗಳನ್ನ ಕಂಟಿನ್ಯೂಸ್ ಆಗಿ ಹಾಕ್ತೀನಿ ಸ್ನೇಹಿತರೆ. ಈಗ ನಾನು ಇದನ್ನೇನು ಫರ್ಟಿಲೈಸರ್ ಮಿಕ್ಸ್ ಮಾಡಿಕೊಂಡು ಸಿಗ್ತೀನಿ ನಿಮಗೆ. ಈಗ ನಾನಿದು ಬನಾನಾ ಫರ್ಟಿಲೈಸರ್ನ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಕೊಟ್ಟಿರಲಿಲ್ಲ ಸ್ನೇಹಿತರೆ. ಈಗ ಇದನ್ನು ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ಮಳೆ ತುಂಬ ಜಾಸ್ತಿ ಇದ್ದಿದ್ದರಿಂದ ಫರ್ಟಿಲೈಸರ್ ಕೊಡೋದು ಬೇಡ ಅಂತ ಅಂದ್ಬಿಟ್ಟು ಇದು ಆಲ್ಮೋಸ್ಟು ಮೂರು ಬಿಂದಿಗೆ ನೀರು ಹಿಡಿಯುತ್ತೆ. ಮೂರು ಬಿಂದಿಗೆ ನೀರಿಗೆ ನಾನು ಮೂರು ಜಗ್ಗು ಬನಾನಾ ಫರ್ಟಿಲೈಸರ್ನ ಹಾಕ್ಕೊಂಡಿದ್ದೀನಿ. ನಾನು ಇದನ್ನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಯಾವ ರೀತಿ ಬನಾನಾ ಫರ್ಟಿಲೈಸರ್ನ ರೆಡಿ ಮಾಡ್ಕೋಬೋದು ಅಂತ ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ ನಿಮಗೆ. ತುಂಬ ದಿನ ಇಟ್ಟರು ಕೂಡ ಇದೇನು ಆಗೋದಿಲ್ಲ, ಹಾಳಾಗೋದಿಲ್ಲ. ಅಂದರೆ ಗಿಡ ಸತ್ತೋಗುತ್ತೆ ಆ ಥರದ್ದೆಲ್ಲ ಏನೂ ಆಗಲ್ಲ. ಇದು ಜಾಸ್ತಿ ಕೊಳೆತಷ್ಟು ಗಿಡಕ್ಕೆ ಒಳ್ಳೆ ನ್ಯೂಟ್ರಿಷನ್ ಸಿಗುತ್ತೆ. ಹಂಗಾಗಿ ತುಂಬ ಚೆನ್ನಾಗಿ ಗಿಡಗಳು ಬರ್ತವೆ. ಹಂಗಾಗಿ ನಾನು ಇದನ್ನು ಒಂದ್ಸಲ ಮಾಡಿ ಇಟ್ಕೊಂಡ್ರೆ ಸುಮಾರು ಇದನ್ನು ಒಂದು ಹತ್ತು ಹನ್ನೆರಡು ಸಲ ನಾನು ಕೊಟ್ಕೋತೀನಿ ಸ್ನೇಹಿತರೆ. ಗಿಡಗಳು ಜಾಸ್ತಿ ಇರೋದ್ರಿಂದ ನಾನು ಒಂದು ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಂಗಾಗಿ ನನಗೆ ಯಾವಾಗಂದ್ರೆ ಅವಾಗ ಕೊಟ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ವೀಕ್ಲಿ ಒನ್ ಡೇಸ್ ನಾನು ಯಾವುದಾದ್ರೂ ಒಂದು ಫರ್ಟಿಲೈಸರ್ನ ಕೊಡ್ತೀನಿ. ಕೆಳಗಡೆ ಗಿಡಗಳಿಗೆ ನಾನು ತರಕಾರಿ ಫರ್ಟಿಲೈಸರ್ನ, ಅಂದರೆ ಕಿಚನ್ ವೇಸ್ಟೇಜ್ ಇರುವಂಥ ಫರ್ಟಿಲೈಸರ್ಗಳನ್ನ ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಇದರಲ್ಲಿ ಮೂರು ಜಗ್ ತಗೊಂಡಿದ್ದೀನಿ ನಾನು. ಪಕ್ಕದಲ್ಲಿ ಸ್ವಲ್ಪ ಮೈನ್ ರೋಡ್ ಇರೋದ್ರಿಂದ ಒಂದು ಸ್ವಲ್ಪ ವಾಯ್ಸು ಜಾಸ್ತಿ ಇದೆ, ಹಂಗಾಗಿ ಒಂಚೂರು ಇಗ್ನೋರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಸ್ನೇಹಿತರೆ. ಈಗ ನಾನು ಇದಕ್ಕೆ ಇನ್ನು ಸ್ವಲ್ಪ ನಾನು ನೀರನ್ನು ಆ್ಯಡ್ ಮಾಡಿಬಿಟ್ಟು ಒಂದು ಕ್ಲೋಸ್ ಮಾಡಿ ಇದಕ್ಕೆ ಬಿಟ್ಬಿಡ್ತೀನಿ. ಈಗ ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಇದರಲ್ಲೂ ಕೂಡ ಫರ್ಟಿಲೈಸರ್ ರೆಡಿ ಆಗೋದಕ್ಕೆ ಬಿಟ್ಟಿದ್ದೀನಿ.
ನೋಡಿ, ನಾನು ಈ ರೀತಿ.
ಅಂದರೆ ಕಿಚನ್ ವೇಸ್ಟೇಜ್ ಏನಿದೆ ಅದನ್ನು ಪೂರ್ತಿ ಹಾಕಿದ್ದೀನಿ. ಫ್ರೂಟ್ಸು ಮತ್ತು ವೆಜಿಟೇಬಲ್ಸು ವೇಸ್ಟ್ ಏನಿರುತ್ತೆ ಅದೆಲ್ಲನೂ ಇದಕ್ಕೆ ಹಾಕಿದ್ದೀನಿ. ಅದು ಚೆನ್ನಾಗಿ ಅಂದರೆ ಮೆಲ್ಟ್ ಕರಗಿ ಅದು ಫರ್ಟಿಲೈಸರ್ ಒಳ್ಳೆ ಫರ್ಟಿಲೈಸರ್ ಆಗ್ತಾಯಿದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಈ ಥರನೂ ಒಂದು ಮೆಥಡ್ನ ನಾನು ಯೂಸ್ ಮಾಡ್ಕೊತೀನಿ. ಆಲ್ರೆಡಿ ನಾನು ಇದನ್ನು ಹೆಂಗೆ ಮಾಡ್ಕೊಳ್ಳೋದು ಏನು ಅಂತಲೂ ಕೂಡ ಒಂದು ವಿಡಿಯೋ ಹಾಕಿದ್ದೀನಿ. ಈಗ ಬನ್ನಿ, ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಗಿಡಗಳಿಗೂ ಒಂದೊಂದು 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 ಜಗ್ ಕೊಟ್ಕೋತೀನಿ ಸ್ನೇಹಿತರೆ ನಾನು. ತುಂಬ ಚೆನ್ನಾಗಿ ಈ ಒಂದು ಫರ್ಟಿಲೈಸರು ಕೆಲಸ ಮಾಡುತ್ತೆ. ಗಿಡದಲ್ಲಿ ಬೇಗ ಹೂವು ಹಣ್ಣಾಗುತ್ತೆ, ಮತ್ತು ಬ್ರಾಂಚಸ್ಗಳು ಕೂಡ ಅಷ್ಟೇ ಬೇಗ ಅಷ್ಟು ಚೆನ್ನಾಗಿ ಬರ್ತವೆ. ನೀವು ನೋಡ್ಬೋದು, ಆಲ್ಮೋಸ್ಟು ನಮ್ಮ ಮನೇಲಿ ನಮ್ಮ ಟೆರೆಸ್ ಗಾರ್ಡನಲ್ಲಿ ಹಾಕಿರುವಂಥ ಎಲ್ಲ ಗಿಡಗಳಲ್ಲೂ ಸಹಿತ ತುಂಬ ಹೂಗಳಾಗ್ತಾ ಇದ್ದಾವೆ, ತುಂಬಾ ಹಣ್ಣುಗಳಾಗ್ತಾ ಇದ್ದಾವೆ. ನಾನು ಇಷ್ಟೇ ಮಾಡೋದು, ಕೆಮಿಕಲ್ ಏನೂ ಹಾಕೋದಿಲ್ಲ. ಯಾಕೆಂದರೆ ಈಗ ಸ್ವಲ್ಪ ಮಳೆ ಜಾಸ್ತಿ ಆಗಿರೋದ್ರಿಂದ ಗಿಡಗಳು ಸ್ವಲ್ಪ ಈಗ ನಮಗೂ ನೀರು ಇದೆಲ್ಲ ವಾತಾವರಣ ಚೇಂಜ್ ಆದರೆ ನಮಗೂ ಕೂಡ ಶೀತ ಆಗುತ್ತೆ ಅಲ್ವಾ. ಹಾಗಾಗಿ ಗಿಡಗಳಿಗೂ ಹಂಗೇನೆ ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂತಂದರೆ ಅವಕ್ಕೂ ಕೂಡ ಒಂಚೂರು ಶೀತ ಆಗೋದು ಆ ಥರದ್ದೆಲ್ಲ ಆಗುತ್ತೆ ಸ್ನೇಹಿತರೆ. ಈಗ ಹಂಗಾಗಿ ಇದನ್ನೆಲ್ಲ ನೆ ನಾನು ಗಿಡಗಳಿಗೆ ಕೊಟ್ಟು ಆಮೇಲೆ ನೆಕ್ಸ್ಟು ಮತ್ತೆ ನಾನು ನಿಮ್ಮ ಜೊತೆಗೆ ಸಿಗ್ತೀನಿ. ಆಲ್ಮೋಸ್ಟು ಎಲ್ಲದಕ್ಕೂ ಕೂಡ ಫರ್ಟಿಲೈಸರು ಕೊಟ್ಟಾಯಿತು ಸ್ನೇಹಿತರೆ. ನೋಡ್ಬೋದು, ಒಂಚೂರು ಇಟ್ಕೊಂಡಿಲ್ಲ ನೋಡಿ, ಎಲ್ಲ ಫುಲ್ಲು ಇದಾಗಿದೆ, ಎಲ್ಲ ಫುಲ್ ನೋಡಿ ಹಿಂಗೆ ಹೋಗಿ ಬಕೆಟಲ್ಲಿ ಡ್ರಮ್ಗಳಲ್ಲಿ ನೀರು ನಿಲ್ಲಬಾರ್ದು. ಆ ರೀತಿ ನಾವು ಗಿಡ ನೆಡುವಾಗಲೇ ಒಂದು ಮುಂದಾಲೋಚನೆ ಮಾಡಿಕೊಂಡು ನೆಡಬೇಕಾಗತ್ತೆ. ಇಲ್ಲಿ ಪರಂಗಿ ಸಸಿ ಹಾಕಿದ್ದೀನಿ ನೋಡಿ, ಇಲ್ಲೊಂದು ಹಾಕಿದ್ದೀನಿ, ಇಲ್ಲಿ ಇದಾಕಿದ್ದೀನಿ ನೋಡಿ ಮಲ್ಬೆರಿ. ಇದನ್ನು ಕಟ್ ಮಾಡಿಬಿಟ್ಟು ಸುಮ್ಮನೆ ಹಂಗೆ ಸಿಕ್ಸಿದ್ದೆ, ಚಿಗುರ್ಕೊಂಡಿದೆ ಅದು. ಎಲ್ಲದಕ್ಕೂ ಕೊಟ್ಟಿದ್ದೀನಿ. ಹಾಗೇನೆ ನೋಡಿ ದ್ರಾಕ್ಷಿ ಬಳ್ಳಿನೂ ಫುಲ್ ಹಿಂಗೆ ಎತ್ತಿ ಹಿಂಗೆ ಕಟ್ಟಿದ್ದೀನಿ ನಾನು. ನೆಕ್ಸ್ಟು ದ್ರಾಕ್ಷಿ ಬಳ್ಳಿಗೆ ನಾನು ಯಾವ ರೀತಿ ಗೊಬ್ಬರ ಹಾಕ್ತೀನಿ ಅನ್ನೋದನ್ನು ಕೂಡ ವಿಡಿಯೋ ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟು ಬೇಗ ಅಂದರೆ ಆರೇ ತಿಂಗಳಾಗಿರೋದು ನಾನು ಈ ಗಿಡ ನೆಟ್ಟು, ಆಗಲೇ ಇದ್ರಲ್ಲಿ ಫ್ರೂಟ್ ಆಗಿದೆ ಅಂದರೆ ನಾನು ಇದಕ್ಕೆ ಯಾವ ರೀತಿ ಆರೈಕೆ ಮಾಡ್ತೀನಿ, ಏನು ಕೊಡ್ತೀನಿ, ಸ್ಪೆಷಲ್ಲಾಗಿ ಏನು ಕೊಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಈಗ ಕೆಳಗಡೆ ಬನ್ನಿ, ಒಂದಷ್ಟು ಗಿಡಗಳನ್ನು ಕಟ್ ಮಾಡಬೇಕು. ವೀವರ್ ಒಬ್ಬರು ಇದು ಲಕ್ಷ್ಮಣ್ ಫಲ ಗಿಡನ ಯಾವ ರೀತಿ ಬೆಳೆಸೋದು, ಅದನ್ನು ಯಾವ ರೀತಿ ಕಟ್ ಮಾಡೋದು, ಹಣ್ಣುಗಳು ಯಾವಾಗ ಬರುತ್ತೆ ಅನ್ನೋದನ್ನು ಕೇಳಿದರು. ಅದನ್ನು ಈ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಬನ್ನಿ ನೋಡಿ, ನುಗ್ಗೆ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಅದನ್ನು ಪಕ್ಕಕ್ಕೆ ಅಲ್ಲಿ ಗೋಡೆ ಪಕ್ಕದಲ್ಲಿ ಇಲ್ಲಿ ಇಡಬೇಕು. ಇಲ್ಲಿ ಇಲ್ಲಿಟ್ಟು ಅದನ್ನು ಈ ಈ ಗ್ರಿಲ್ಗೆ ಹಬ್ಬಿಸ್ಬೇಕು. ಹಾಗಾಗಿ ಇದನ್ನು ಇಲ್ಲಿ ಇಡ್ತೀನಿ. ಬನ್ನಿ ಈಗ ಕೆಳಗಡೆ ಹೋಗೋಣ. ಕೆಳಗಡೆನೂ ಕೂಡ ನಾನು ಕೆಳಗಡೆ ಗಿಡಗಳಿಗೆ ಮಾಮೂಲಿ ಕಿಚನ್ ವೇಸ್ಟೇಜು, ಫ್ರೂಟ್ಸು ಎಲ್ಲ ಮಿಕ್ಸು ಇದರೊಳಗಡೆ ಒಂದು ಫರ್ಟಿಲೈಸರ್ನ ರೆಡಿ ಮಾಡಿಟ್ಟಿದ್ದೀನಿ. ಕೆಳಗಡೆನೂ ಕೊಡಬೇಕು. ಈಗ ಸದ್ಯಕ್ಕೆ ನೀರು ಹಾಕ್ತೀನಿ, ನಾಳೆ ಕೆಳಗಡೆ ಕೊಡ್ತೀನಿ ಸ್ನೇಹಿತರೆ ನಾನು. ಬನ್ನಿ ಈಗ ಕೆಳಗಡೆ ಹೋಗೋಣ. ಲಕ್ಷ್ಮಣ್ ಫಲ ಈ ಗಿಡನ ಕಟ್ ಮಾಡ್ತೀನಿ ಸ್ನೇಹಿತರೆ. ಆಲ್ಮೋಸ್ಟು ನಾನು ಎಲ್ಲ ಹೈಬ್ರಿಡ್ ಗಿಡಗಳನ್ನು ತುಂಬ ಲೆಂತ್ ಇರುವಂಥ ಗಿಡಗಳನ್ನು ಅಲ್ಲಲ್ಲೇ ಅಲ್ಲಲ್ಲೇ ಕಟ್ ಮಾಡ್ತಾ ಇರ್ತೀನಿ. ಕಟ್ ಮಾಡಿದಾಗ ಏನಾಗುತ್ತೆ, ಈ ಥರ ನೀಟಾಗಿ ಈ ಥರ ಬರುತ್ತೆ. ನೀರು ಹಾಕಿಲ್ವಲ್ಲ, ಹಂಗಾಗಿ ಸ್ವಲ್ಪ ಡ್ರೈ ಆಗಿದೆ. ನೀರು ಹಾಕಬೇಕು ಇವಾಗ. ನೋಡಿ ಈ ಥರ ಬ್ರಾಂಚಸ್ಗಳು ಸಿಕ್ಕಾಪಟ್ಟೆ ಬರ್ತವೆ. ಹಿಂಗೆ ಬ್ರಾಂಚಸ್ ಬಂದಾಗ ಬೇಗ ಹೂಗಳು ಬರುತ್ತೆ. ಅಲ್ಲಿ ನೋಡಿ ಯಾವ ರೀತಿ ಬರ್ತಿದೆ ಅಂತ. ಈಗ ವೀವರ್ ಒಬ್ಬರು ಕೇಳಿದ್ರಿ ಅಲ್ವಾ, ಲಕ್ಷ್ಮಣ್ ಫಲ ಗಿಡನ ಹೆಂಗೆ ಬೆಳೆಸೋದು ಅಂತ. ಇದು ಇಷ್ಟು ಹೈಟ್ ಆಗಿದೆ ಇದು. ಇದನ್ನು ಮತ್ತು ನಾನು ಈ ಸಪೋಟ ಗಿಡನೂ ನೋಡಿ, ಇದು ಈ ಬ್ರಾಂಚಸ್ ಏನು ಇದೇನು ಬಂದಿದೆ ಇದು, ಇದನ್ನು ಕಟ್ ಮಾಡ್ತೀನಿ. ಫುಲ್ ಮೇಲೋಗಿದೆ ಅಲ್ವಾ ಇದು, ಇದನ್ನು ಕಟ್ ಮಾಡ್ತೀನಿ. ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ ಸ್ನೇಹಿತರೆ. ನೋಡಿ ಈಗ ಇದನ್ನು ಇಷ್ಟು ಕಟ್ ಮಾಡಿದ್ದೀನಿ. ಫುಲ್ಲು ಹೈಟ್ ಹೋಗಿತ್ತಲ್ವಾ, ಹೈಬ್ರಿಡ್ ಗಿಡಗಳನ್ನ ಯಾವಾಗಲೂ ಅಷ್ಟೇ ಫುಲ್ ಹೈಟ್ ಹೋಗೋದಕ್ಕೆ ಬಿಡಬಾರ್ದು. ಹಂಗಾಗಿ ಈಗ ನಾನು ಇಷ್ಟು ಕಟ್ ಮಾಡಿದ್ದೀನಿ. ಇದಿಷ್ಟು ಬ್ರಾಂಚಸ್ನ ನಾನು ಬಿಟ್ಟಿದ್ದೀನಿ. ಆಲ್ಮ ಆಲ್ಮೋಸ್ಟು ಅದರಲ್ಲೆಲ್ಲ ಫ್ಲವರಿಂಗ್ ಆಗ್ತಾಯಿದೆ ನೋಡಿ. ಇದು ಮಗ್ಗಳು ನೋಡಿ ಎಷ್ಟೆಷ್ಟು ದಪ್ಪ ಆಗಿದ್ದಾವೆ ಈ ಸಲ. ಕಟ್ ಮಾಡಿ ಇದು ಮಾಡಿರೋದಕ್ಕೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಹಾಗೆ ಇದು ಅಮಟೆಕಾಯಿ ಗಿಡನೂ ಸ್ವಲ್ಪ ಕಟ್ ಮಾಡಿಬಿಟ್ಟೆ. ಫುಲ್ ಅದು ಹೈಟ್ ಹೋಗಿತ್ತು, ಹಾಗಾಗಿ ಕಟ್ ಮಾಡಿದ್ದೀನಿ ಅದನ್ನು. ಈಗ ಇಲ್ಲಿ ನೋಡಿ, ಇದು ಲಕ್ಷ್ಮಣ್ ಫಲನ ನಾನು ಫುಲ್ ಹೈಟ್ ಇತ್ತಲ್ವ, ಅದನ್ನು ನನಗೆ ಒಂದು ಅಂದಾಜು ಗೊತ್ತಾಗುತ್ತೆ. ಅದವರು ಇಲ್ಲಿ ಕಸಿ ಮಾಡಿರ್ತಾರೆ ಅಂದರೆ ಒಂದಡಿ ಬಿಟ್ಟು ಕಟ್ ಮಾಡಿದ್ದೀನಿ ನಾನು. ಹಿಂಗೆ ಮಾಡಿದಾಗ ಏನಾಗುತ್ತೆ, ಈ ಸೈಡಲ್ಲೆಲ್ಲ ಈ ಸೈಡ್ ಏನಿದೆ ಇದರಲ್ಲೆಲ್ಲ ಬ್ರಾಂಚಸ್ಗಳು ಬರ್ತವೆ. ಬ್ರಾಂಚಸ್ ಬಂದಾಗ ಅದು ಗಿಡ ಫುಲ್ ಚಪ್ರ ಅಂದರೆ ಛತ್ರಿ ಥರ ಆ ಗಿಡ ಬರುತ್ತೆ. ಈ ರೀತಿ ನೀವು ಬೆಳೆಸ್ಕೋಬೋದು. ಜೊತೆಗೆ ಕಿಚನ್ ವೇಸ್ಟೇಜು, ಕಂಪೋಸ್ಟು, ಆಮೇಲೆ ಫರ್ಟಿಲೈಸರ್ಗಳೆಲ್ಲನೂ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಬೇಗನೆ ಕಾಯಿ ಬಿಡುತ್ತೆ. ಆಲ್ಮೋಸ್ಟ್ ಮೇಲ್ಗಡೆ ಗಿಡದಲ್ಲಿ ರಾಮಫಲದಲ್ಲಿ ನೀವು ನೋಡ್ಬೋದು ಸುಮಾರು ಆಗಲೇ ಫ್ಲವರಿಂಗ್ ಆಗ್ತಾಯಿದೆ ಅದರಲ್ಲಿ. ಅದನ್ನು ನಮಗೆ ನೆಕ್ಸ್ಟ್ ನೆಕ್ಸ್ಟು ತೋರಿಸ್ತೀನಿ ನಿಮಗೆ. ವೀವರ್ ಒಬ್ಬರು ಕೇಳಿದರು ಅಂದ್ಬಿಟ್ಟು ಅದನ್ನು ಎಕ್ಸ್ಪ್ಲೈನ್ ಮಾಡಿದೆ ಅಷ್ಟೇ ಸ್ನೇಹಿತರೆ. ಹಾಗೆ ಇಲ್ಲಿ ನೋಡಿ, ಇದು ಪ ಮ್ಯಾಂಗೋ ಗಿಡದಲ್ಲಿ ನಾನು ಮಾಮೂಲಿ ನಾವು ಕಲ್ಲಂಗಡಿ ಹಣ್ಣು ಅದೆಲ್ಲ ತಿಂದು ಒಂದಷ್ಟು ಅದ್ರದ್ದು ವೇಸ್ಟ್ ಹಾಕಿದ್ವಿ. ಮತ್ತು ಅದರಲ್ಲೂ ಗಿಡ ಆಗಿ ಅದರಲ್ಲೂ ನೋಡಿ ಕಾಯಿ ಆಗಿದೆ. ನಾವೇನು ಕಿಚನ್ ವೇಸ್ಟೇಜ್ನ ಬಳಸಿ ನಾವು ಮತ್ತೆ ಗಿಡಗಳಿಗೆ ಹಾಕ್ತೀವಿ, ಅದು ಮತ್ತೆ ನಮ್ಗೆ ಇನ್ನೊಂದು ರೀತಿಲಿ ನಮಗೆ ಫಲ ಸಿಗುತ್ತೆ ಅದರಲ್ಲಿ. ಇಲ್ಲಿ ನೋಡ್ಬೋದು, ಇದು ನೋಡಿ, ಇದು ಎಷ್ಟು ಚೆನ್ನಾಗಿ ಎಲ್ಲ ಬ್ರಾಂಚಸ್ಗಳು ಬಂದಿದೆ, ಕಲರ್ಫುಲ್ ಆಗಿದೆ ಸ್ನೇಹಿತರೆ. ಆಲ್ಮೋಸ್ಟು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಮತ್ತೆ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.